ಕನ್ನಡ ಭಾಷೆಯ ಅಧ್ಯಾಪಕನಾಗಿ ಮಾಧ್ಯಮದ ಭಾಷೆ ಬಗ್ಗೆ ನನ್ನ ಕೆಲವು ಮಾತುಗಳನ್ನು ಹಂಚಿಕೊಳ್ಳಕ್ಕೆ ಬಯಸ್ತೇನೆ. ಇದು ಮಾಧ್ಯಮವನ್ನು ಕುರಿತ ಭಾಷೆಯ ಪ್ರಶ್ನೆ ಮಾತ್ರ ಅಲ್ಲ, ಮಾತಿ ಭಾಷಣಕ್ಕೆ ಮಾತನ್ನು ಬಳಸುವ, ಬರಹಕ್ಕೆ ಅಕ್ಷರವನ್ನು ಬಳಸುವ ಎಲ್ಲರೂ ನನ್ನಂಥ ಲೇಖಕರನ್ನು ಒಳಗೊಂಡಂತೆ, ಮುಖ್ಯವಾಗಿ ಚರಿತ್ರೆಯ ಅಧ್ಯಾಪಕರು, ವಿದ್ವಾಂಸರು, ಇವರೆಲ್ಲರನ್ನು ಒಳಗೊಂಡುವ ಒಂದು ಪ್ರಶ್ನೆ ಇದು ಅಂತ ಹೇಳಿ ನಾನು ತಿಳ್ಕೊಂಡಿದ್ದೇನೆ. ನನ್ನ ಮೊದಲ ತಿಳುವಳಿಕೆ ಏನು ಅಂದರೆ, ಈ ಫ್ಯಾಕ್ಟ್ ಅಂತ ಏನಿದೆ, ನಿಜ ಸುದ್ದಿ, ಫ್ಯಾಕ್ಟ್, ಅದು ವರದಿಗಾರಿಕೆಗೂ ಇತಿಹಾಸ ಬರೆಯೋದಕ್ಕೂ ಸಮಾನವಾದಂತಹ ಒಂದು ಸಮಸ್ಯೆ. ಘಟನೆಗಳು ನಡೆದಿವೆ, ಆ ಘಟನೆಗಳನ್ನು ನಾವು ವರದಿ ಮಾಡೋದೇ ಮಾಧ್ಯಮದ ಕೆಲಸ. ಘಟನೆಗಳು ನಡೆದಿವೆ, ಅವುಗಳನ್ನು ಅನುಕ್ರಮಣದಲ್ಲಿ ಜೋಡಿಸೋದೇ ಇತಿಹಾಸ ಅಂತ ನಾವು ತಿಳ್ಕೊಂಡಿದ್ದೀವಿ ಸಾಮಾನ್ಯವಾಗಿ. ಹಾಗಲ್ಲ, ಘಟನೆಗಳು ನಡೆದಿವೆ, ಅದನ್ನು ಬೇರೆ ಬೇರೆ ದೃಷ್ಟಿಕೋನಗಳಿಂದ ನೋಡುವ ಜನ ಇದ್ದಾರೆ. ಅವರು ಅದನ್ನು ವಿಶ್ಲೇಷಣೆ ಮಾಡಿ, ವ್ಯಾಖ್ಯಾನ ಮಾಡಿ ಒಂದು ಹೊಸ ಸತ್ಯವನ್ನು ಸೃಷ್ಟಿ ಮಾಡ್ತಾರೆ. ಅದೇ ಇತಿಹಾಸ, ಅದೇ ವರದಿ. ಅದರಿಂದ ಫ್ಯಾಕ್ಟ್ಗಳನ್ನು ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ಹುಡುಕಬಾರ್ದು, ಇತಿಹಾಸದ ಪುಸ್ತಕಗಳಲ್ಲೂ ಹುಡುಕಬಾರ್ದು. ಅವುಗಳ ವ್ಯಾಖ್ಯಾನ ಏನು? ವ್ಯಾಖ್ಯಾನ ಅಂದ್ಕೂಡಲೇ ದೃಷ್ಟಿಕೋನ ಬಂದ್ಬಿಡ್ತದೆ. ಮತ್ತು ಆ ದೃಷ್ಟಿಕೋನ ಸಮೇತವಾದ ವ್ಯಾಖ್ಯಾನವನ್ನು, ವಿಶ್ಲೇಷಣೆಯನ್ನು ಯಾವ ಭಾಷೆಯಲ್ಲಿ ಅಭಿವ್ಯಕ್ತಿ ಮಾಡ್ತಿದ್ದಾರೆ, ನಾನು ಆ ಭಾಷೆಯ ಅಂಶವನ್ನು ಮಾತ್ರ ಇವತ್ತು ಚರ್ಚೆಯನ್ನು ಮಾಡೋದಕ್ಕೆ ಬಯಸ್ತೇನೆ. ಒಂದು ಯುದ್ಧ ನಡೆದಿದೆ ಅಂದರೆ ಆ ಯುದ್ಧಕ್ಕೆ ಬೇರೆ ಬೇರೆ ದೃಷ್ಟಿಕೋನಗಳು ವರದಿಗಾರರಲ್ಲಿ ಇರಕ್ಕೆ ಸಾಧ್ಯ ಇದೆ. ಮಿಸೈಲ್ ಎಷ್ಟು ಕರಾರುವಕ್ಕಾಗಿ ಹೋಗಿ ಹೊಡೆದಿದೆ ಎಂಬ ತಂತ್ರಜ್ಞಾನದ ಪ್ರಶ್ನೆಯನ್ನು ಯಾರೋ ಒಬ್ರು ಚರ್ಚೆ ಮಾಡಬಹುದು. ಯುದ್ಧದಲ್ಲಿ ಸ್ಟ್ರಾಟಜಿ ಏನು ಅಂತ ಯಾರೋ ಒಬ್ರು ಪ್ರಶ್ನೆ ಮಾಡಬಹುದು. ಆದರೆ ಮಿಸೈಲು ಅಥವಾ ಬಾಂಬು ಬಿದ್ದಾಗ ಆ ಕುಟುಂಬ, ಆ ದೇಹ ಹೇಗೆ ಛಿದ್ರ ಆಗ್ತದೆ, ಯುದ್ಧದಲ್ಲಿ ಸೈನಿಕ ಸತ್ರೆ ಆ ಕುಟುಂಬ ಹೇಗೆ ಅನಾಥ ಆಗ್ತದೆ ಅನ್ನೋ ದೃಷ್ಟಿಕೋನದಿಂದ ಕೂಡ ವರದಿ ಮಾಡಬಹುದು. ಫ್ಯಾಕ್ಟ್ ಒಂದೇ, ಯುದ್ಧ ಒಂದೇ, ಆದರೆ ನೋಡ್ತಿರೋ ದೃಷ್ಟಿಕೋನಗಳು, ವ್ಯಾಖ್ಯಾನಗಳು, ಅವುಗಳಿಗೆ ಬಳಸ್ತಿರೋ ಭಾಷೆ ಭಿನ್ನವಾಗಿದೆ. ಈ ಭಾಷೆ ಇದೆಯಲ್ಲ, ಇದೇ ಪಾಲಿಟಿಕ್ಸ್ ಅಂತ ಹೇಳಿ ನಾನು ಯಾವಾಗಲೂ ತಿಳಿದಿದ್ದೀನಿ. ಅದರಿಂದ ನಮ್ಮ ತತ್ವಶಾಸ್ತ್ರದಲ್ಲಿ ಸತ್ಯ ಅನ್ನೋದು ಬಹಳ ಎಲ್ರಿಗೂ ಗೊತ್ತು. ಒಂದು ಅಬ್ಸಲ್ಯೂಟ್ ಟ್ರೂತ್ ಅನ್ನೋದು ಇರೋಲ್ಲ. ಆ ಸತ್ಯಕ್ಕೆ ಹಲವು ಮುಖಗಳು ಇರ್ತವೆ. ಆ ಆ ಹಲವು ಮುಖಗಳನ್ನು ಕುರಿತು ನಾವು ನಮ್ಮಲ್ಲಿ ಎಚ್ಚರ ಇರಬೇಕು ಅನ್ನೋದೇ ಬಹಳ ಮುಖ್ಯವಾದ ಒಂದು ಸಂಗತಿ. ಒಂದು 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 ಘಟನೆ ನಡೆದ್ರೆ ಒಂದು ರೈತಾಪಿ ದೃಷ್ಟಿಕೋನ ಒಂದಿರೋಕ್ಕೆ ಸಾಧ್ಯ ಇದೆ, ದಲಿತ ದೃಷ್ಟಿಕೋನ ಒಂದಿರೋಕ್ಕೆ ಸಾಧ್ಯ ಇದೆ, ಹೆಣ್ಣಿನ ದೃಷ್ಟಿಕೋನ ಒಂದಿರೋಕ್ಕೆ ಸಾಧ್ಯ ಇದೆ.
ಆದಿವಾಸಿಗಳ ದೃಷ್ಟಿಕೋನ ಇರೋಕ್ಕೆ ಸಾಧ್ಯ ಇದೆ. ಯಾವ ದೃಷ್ಟಿಕೋನಗಳು ಮಾಧ್ಯಮದಲ್ಲಿ ರೆಪ್ರೆಸೆಂಟ್ ಆಗ್ತಾ ಇವೆ, ಯಾವ ಭಾಷೆಯಲ್ಲಿ ಆಗ್ತಿವೆ ಅನ್ನೋ ಪ್ರಶ್ನೆಯನ್ನ ಒಂದು ಜಾಗೃತ ನಾಗರಿಕ ಸಮಾಜ ಯಾವಾಗಲೂ ಕೇಳ್ಕೊಳ್ಬೇಕು ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಹೀಗಾಗಿ ಸರ್ವಸಮ್ಮತ ಸತ್ಯವೊಂದು ಇತಿಹಾಸದ ಕೃತಿಗಳಲ್ಲೂ ಇರೋಲ್ಲ, ಮಾಧ್ಯಮದ ವರದಿಗಳಲ್ಲೂ ಕೂಡ ಇರೋಲ್ಲ. ಒಂದು ರಿಲೇಟಿವ್ ಸತ್ಯ ಇರ್ತದೆ, ಮಗ್ಗಲು ಸತ್ಯ ಇರ್ತದೆ. ಸೊ ನಾವೆಲ್ಲ ಕೇಳ್ಕೊಳ್ಬೇಕಾದ ಪ್ರಶ್ನೆ, ಅಧ್ಯಾಪಕನಾಗಿ ನಾನು ಕೂಡ, ಯಾವ ಸತ್ಯದ ಮಗ್ಗಲನ್ನು ನಾನು ನನ್ನ ಉಪನ್ಯಾಸದಲ್ಲಿ, ಬರಹದಲ್ಲಿ ಪ್ರತಿಪಾದಿಸ್ತಾ ಇದ್ದೇನೆ ಅನ್ನುವಂಥದ್ದು. ಸೊ ಸತ್ಯ ಅನ್ನೋದೊಂದು ಕನ್ಸ್ಟ್ರಕ್ಷನ್. ಅದು ಒಂದು ಯುದ್ಧವನ್ನ ಯಾರು ಗೆದ್ದರು ಅಂತ ಹೇಳಿ ಆ ಗೆಲ್ ಆ ಗೆದ್ದ ವ್ಯಕ್ತಿಯ ಪರವಾಗಿ ವಾದ ಮಾಡೋಕ್ಕೂ ಸಾಧ್ಯ ಇದೆ, ಮತ್ತು ಅದರಿಂದ ಆದ ಅನಾಹುತಗಳನ್ನ ಕುರಿತು ಕೂಡ ನಾವು ಮಾಡೋದಕ್ಕೆ ಸಾಧ್ಯ ಇದೆ. ಯಾಕಂದ್ರೆ ನಮ್ಮಲ್ಲಿ ಯುದ್ಧದ ವರ್ಣನೆ ಕನ್ನಡ ಕಾವ್ಯಗಳಲ್ಲಿ ಹೇಗಿದೆ ಅಂದ್ರೆ, ಬ್ರಿಟಿಷರನ್ನು ಕುರಿತು ಹತ್ತೊಂಬತ್ತನೇ ಶತಮಾನ ಶತಮಾನದಲ್ಲಿ ಒಬ್ರು ಬರೆದಿದ್ದಾರೆ, ದೇವಚಂದ್ರ ಅಂತ. ವೈರಿ ವನಿತಾ ವಿಧವಾ ದೀಕ್ಷಿತ ಬ್ರಿಟಿಷರು ನಮ್ಮ ವೈರಿಗಳಿಗೆ, ತಮ್ಮ ವೈರಿಗಳಿಗೆ ಅವರ ವನಿತೆಯರಿಗೆ ವಿಧವೆಯ ದೀಕ್ಷೆಯನ್ನು ಕೊಡೋರು ಅಂತ. ಯಾರು ವೈರಿಗಳು ಬ್ರಿಟಿಷರಿಗೆ? ನಮ್ಮವರೇ ತಾನೆ. ನಮ್ಮ ಕವಿನೇ ಹೀಗೆ ಬರೆದಿದ್ದಾನೆ. ಸೊ ಒಂದು ಒಂದು ದೃಷ್ಟಿಕೋನ ಇದೆ ಅಲ್ಲಿ, ಒಂದು ಒಂದು ಪಕ್ಷ ತಗೊಂಡಿದ್ದಾರೆ ಅವರು. ಅದರಿಂದ ನಾವು ಈ ಈ ಈ ಪತ್ರಿಕೆಗಳನ್ನು ಒಂದು ಸತ್ಯ ಹೇಳುವ ಒಂದು ಮಾಧ್ಯಮ ಅಂತ ತಿಳಿಯುವ ಬದಲು ನಾಗರಿಕರು ಅದು ಒಂದು ಪಾರ್ಶ್ವಿಕ ಸತ್ಯವನ್ನು ಹೇಳುವ ಮಾಧ್ಯಮ, ಮತ್ತು ಯಾಕೆ ಆ ಪಾರ್ಶ್ವಿಕ ಸತ್ಯ ಹೇಳ್ತಾ ಇದೆ, ಆ ಸತ್ಯ ಯಾವುದು ಎನ್ನುವ ಎಚ್ಚರ ಪಡ್ಕೊಳ್ಳೋದು ಬಹಳ ಅಗತ್ಯ ಅಂತ ಹೇಳಿ ನಾನಾದರೂ ಭಾವಿಸಿದ್ದೇನೆ. ರೈತರ ಮುಷ್ಕರ ಆದ್ರೆ ನಮ್ಮ ಏನು ಸಾರಿಗೆ ಇದೆ ಅಥವಾ ನಮ್ಮ ಸಂಚಾರ ವ್ಯವಸ್ಥೆ, ಸಂಚಾರಕ್ಕೆ ರೈತರ ಮುಷ್ಕರ ಸಂಚಾರಕ್ಕೆ ಅಡ್ಡಿ ಅಂತ ಒಂದು ಟೈಟಲ್ ಅಲ್ಲಿ ಸುದ್ದಿ ಬಂದ್ರೆ ಸಂಚಾರಕ್ಕೆ ಅಡ್ಡಿ ಆಗಿರೋದು ಫ್ಯಾಕ್ಟ್ ಹೌದು. ಆದ್ರೆ ರೈತರು ಯಾಕೆ ಮುಷ್ಕರಕ್ಕೆ ಬಂದಿದ್ದಾರೆ, ಅವ್ರ ಕಷ್ಟ ಏನು ಅನ್ನೋದು ಇಲ್ಲೇ ಹೋದ್ರೆ ಅದು ಒಂದು ಪ ಒಂದು ಪರವಾಗಿ ನಿಂತಿದೆ ಮತ್ತು ಅದು ಅಸತ್ಯವನ್ನೇ ಅದು ಹೇಳ್ತಾ ಇದೆ ಅಂತಲೇ ನಾವು ಭಾವಿಸ್ಬೇಕಾಗಿದೆ. ನಾನು ನನ್ನ ಫೇಸ್ಬುಕ್ನಲ್ಲಿ ಒಂದು ಚರ್ಚೆ ಮಾಡಿದೆ. ಒಂದು ತರಗತಿಯ ಕೋಣೆಯಲ್ಲಿ ಸಗಣಿ ಬಳದ್ರೆ ಏರ್ ಕಂಡೀಷನ್ ಕೆಲಸ ಮಾಡ್ತದೆ ಅಂತ ಒಬ್ಬ ಟೀಚರ್ ಬರೆದ್ರು. ಅದನ್ನು ವಿದ್ಯಾರ್ಥಿಗಳು ವಿರೋಧಿಸಿ ಅವ್ರ ಮನೆಗೆ ಹೋಗಿ ಸಗಣಿ ಬಳದ್ರು. ಪತ್ರಿಕೆಗಳು ಹೇಗೆ ವರದಿ ಮಾಡಿದ್ವು? ಅವ್ರು ಬಳಸಿದ ಭಾಷೆ, ಆ ಸಗಣಿ ಬಳದ್ರಲ್ಲ, ಅವರು ಸಗಣಿನ ಲೇಪಿಸಿದರು. ಸೀದ ವರ್ಬ್, ಕ್ರಿಯಾಪದ, ಸಗಣಿನ ಲೇಪಿಸಿದರು. ಈ ವಿದ್ಯಾರ್ಥಿಗಳು ಮಾಡಿದ್ದಕ್ಕೆ ವಿರೂಪಗೊಳಿಸಿದರು, ಆಕೆಯ ಮನೆಯನ್ನು ವಿರೂಪಗೊಳಿಸಿದರು. This is the politics of language. Fact ಅನ್ನ ಹೇಳ್ತಾ ಇದೆ, ಆದ್ರೆ ಒಂದು ವ್ಯಾಖ್ಯಾನ ಮಾಡ್ತಾ ಇದೆ. ನಮ್ಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ ಯಾರ ಪರವಾಗಿ ಈ ಭಾಷೆ ಇದೆ, ಯಾರ ದೃಷ್ಟಿಕೋನ. ಅನೇಕ ಸಲ ಸಾವುಗಳನ್ನು ಮಟಾಶ್ ಅನ್ನೋ ಶಬ್ದ ಬಳಸ್ತಾರೆ. ಭಾಷೆ ಅಶ್ಲೀಲ ಆಗೋದು ಬೈಗಳನ್ನು ಬಳಸೋದ್ರ ಮೂಲಕ ಅಲ್ಲ, ಅಸಹನೆಯಿಂದ, ಅಮಾನುಷತೆಯಿಂದ ಭಾಷೆ ಅಶ್ಲೀಲ ಆಗೋದು ಕೆಟ್ಟ ಬೈಗಳ ಬಳಸೋದ್ರಿಂದ ಅಲ್ಲ. ಆ ಭಾಷೆಯನ್ನು ಬಳಸುವವರ ಹೊಟ್ಟೆಯಲ್ಲಿರುವ ದ್ವೇಷ ಇದೆಯಲ್ಲ, ಅದು ಭಾಷೆಯನ್ನು ಮಲಿನ ಮಾಡ್ತದೆ. ಕನ್ನಡ ಭಾಷೆ ಕಳೆದ ಇಪ್ಪತ್ತು ವರ್ಷಗಳಲ್ಲಿ, ಮೂವತ್ತು ವರ್ಷಗಳಲ್ಲಿ ಮಾಧ್ಯಮಗಳು ಮಾಡಿರುವಷ್ಟು ಮಾಲಿನ್ಯ, ಭಾಷಾ ಮಾಲಿನ್ಯ ಯಾರೂ ಮಾಡಿಲ್ವೇನೋ ಅಂತ ಹೇಳಿ ನನಗೆ ಯಾವಾಗಲೂ ಅನಿಸ್ತಾ ಇರ್ತದೆ.
ಎಷ್ಟು ಜೆಂಡರ್ ಇನ್ಸೆನ್ಸಿಟಿವ್ ಇರ್ತದೆ ಅನ್ನೋದು ನಾವೆಲ್ಲರೂ ಬಲ್ಲೆವು. ಇಲ್ಲಿ ವಿಜಯಮ್ಮ ಇದ್ದಾರೆ. ಪ್ರೇಮ ಮತ್ತು ಈ ಥರದ ಇವುಗಳನ್ನು ದೃಶ್ಯ ಮಾಧ್ಯಮಗಳು ಆ ಪ್ರೇಮದಿಂದ ಪತಿಯನ್ನು ಬಿಟ್ಟು ಹೋದ ಹೆಣ್ಮಗಳ ಬಗ್ಗೆ ಎಷ್ಟು ಎಷ್ಟು ಹೀನವಾದ ಭಾಷೆ, ಓಡಿ ಹೋದಳು, ಅವಳೇನು ಓಡಿ ಹೋಗಿರಲ್ಲ, ಸಾಕಾಗಿ ಗಂಡನಿಂದ ಅವಳು ಟಾಟಾ ಮಾಡೇ ಹೋಗಿರ್ತಾಳೆ. ಒಂದು ಹೆಣ್ಣು ಯಾಕೆ ಈ ಸಂಸಾರದ ಈ ಬಂಧನದಿಂದ ಆಚೆ ಹೋಗ್ತಾರೆ ಅನ್ನೋದನ್ನ ಸಹಾನುಭೂತಿಯಿಂದ ಅರಿಯೋಕೆ ಸಾಧ್ಯನೇ ಇಲ್ಲ. ಓಡಿ ಹೋದಳು ಅನ್ನೋ ಶಬ್ದ ಯಾಕೆ ಬಳಸ್ತಾ ಇದ್ದೀವಿ ನಾವು? ಸೊ ಭಾಷೆ ಅನ್ನೋದು ಒಂದು ನಿರ್ದಿಷ್ಟ ದೃಷ್ಟಿಕೋನವನ್ನು ಪ್ರತಿಪಾದಿಸ್ತದೆ ಅನ್ನೋದು ನಾವೆಲ್ಲರೂ ಮತ್ತೆ ಮತ್ತೆ ತಿಳ್ಕೊಳ್ಬೇಕಾದ ಒಂದು ಸಂಗತಿ. ಇವಾಗ ಪೋಸ್ಟ್ ಟ್ರೂತ್ ಅಂತ ಒಂದು ಪರಿಕಲ್ಪನೆ ಬಂದಿದೆ. ಭಾವನಾತ್ಮಕವಾಗಿ ಒಂದು ರಾಜಕೀಯ ಸಿದ್ಧಾಂತಕ್ಕೆ, ಪಕ್ಷಕ್ಕಾಗಿ ಸತ್ಯವನ್ನು ತಿರುಚುವ ಈ ಏನು ಕೆಲಸ ಇದೆ, ಇದನ್ನು ಪೋಸ್ಟ್ ಟ್ರೂತ್ ಅಂತ ಕರೀತಾರೆ. ಈ ಪೋಸ್ಟ್ ಟ್ರೂತ್ನ ಕಾಲದಲ್ಲಿ ನಾವು ಬದುಕ್ತಾ ಇದ್ದೀವಿ. ಫ್ಯಾಕ್ಟ್ ಚೆಕ್ ಮಾಡೋಕ್ಕೆ ಒಂದು ಚಾನಲ್ ಶುರು ಮಾಡಬೇಕು. ಕೆಲವು ಪತ್ರಿಕೆಗಳಲ್ಲಿ ಫ್ಯಾಕ್ಟ್ ಚೆಕ್ ಮಾಡೋಕ್ಕೆ ಒಂದು ಸಣ್ಣ ಅಂಕಣ ಕೂಡ, ಒಂದು ಜಾಗ ಕೂಡ ಮಾಡಿದ್ರು. ಫ್ಯಾಕ್ಟ್ ಚೆಕ್ ಮಾಡೋಕ್ಕೆ ಒಂದು ಕಾಲಮನ್ನ, ಒಂದು ಅಂಕಣವನ್ನು ಶುರು ಮಾಡೋದೇ ಪತ್ರಿಕೋದ್ಯಮ ಅಥವಾ ಮಾಧ್ಯಮ ಎಷ್ಟು ಅಧಪತನಕ್ಕೆ ಇಳಿದಿದೆ ಅನ್ನೋದ್ರ ಸಂಕೇತ ಅಂತ ಹೇಳಿ ನಾನಾದರೂ ಭಾವಿಸ್ತೇನೆ. ಹೀಗಾಗಿ ಭಾರತದಲ್ಲಿ ಇವತ್ತು ಜನ ಮಾಧ್ಯಮದ ಬಲಿಪಶುಗಳು, ಯುದ್ಧದ ಬಲಿಪಶುಗಳ ಬಗ್ಗೆ ಕೇಳಿದ್ದೀವಿ. ಸಾಯಿನಾಥ್ ಅವರು ಕಾರ್ಪೊರೇಟ್ ಶಕ್ತಿಗಳ ಬಲಿಪಶುಗಳ ಬಗ್ಗೆ ಮಾತಾಡಿದರು. ನಮ್ಗೆ ಗೊತ್ತಿದೆ ಮಾಧ್ಯಮ ಅದರ ಅಸ್ತ್ರವಾಗಿದೆ, ಅದು ಮಾಧ್ಯಮವೂ ತನಗೆ ತಾನು ಬಲಿಪಶುವಾಗಿದೆ. ನಾವು ಪತ್ರಕರ್ತರನ್ನು ಕಟಕಟೆಯಲ್ಲಿ ನಿಲ್ಲಿಸಿ ಮಾತಾಡಬೇಕಾಗಿಲ್ಲ, ಅವರು ಮಾಧ್ಯಮದ ಕೈಯಾಳುಗಳಾಗಿ, ಕಾಲಾಳುಗಳಾಗಿ ಕೆಲಸ ಮಾಡ್ತಿದ್ದಾರೆ. ಆದರೆ ಅವರು ಬಲಿಪಶುಗಳು, ಆದ್ರೆ ಇನ್ನೊಂದು ಬಲಿಪಶುಗಳನ್ನು ಅವರು ಸೃಷ್ಟಿ ಮಾಡ್ತಿದ್ದಾರೆ. ಮಾಧ್ಯಮದ ಬಲಿಪಶುಗಳನ್ನು ನಾವು ಭಾರತ ಸೃಷ್ಟಿ ಮಾಡ್ತಿದೆ ಅಂತ ಹೇಳಿ ನಾವು ಭಾವಿಸ್ತೀವಿ. ಗೊತ್ತಿಲ್ಲ, ಒಂದು ನಮ್ಮ ನಮ್ಮ ಸುದ್ದಿ ಮನೆಗಳಲ್ಲಿ ಯಾವ ಸಮುದಾಯದವರು ಜಾಸ್ತಿ ಇದ್ದಾರೆ ಅನ್ನೋದರ ಸಮೀಕ್ಷೆಗಳೆಲ್ಲ ನಮ್ಗೆ ಗೊತ್ತಾಗಿದೆ. ದಲಿತರೇ ಇಲ್ಲ, ಮಹಿಳೆಯರೇ ತುಂಬಾ ಕಡಿಮೆ ಅನ್ನುವಂಥದ್ದು. ಹೀಗಾಗಿ ಯಾವ ಬಗೆಯ ಸುದ್ದಿಗಳನ್ನು ಉತ್ಪಾದನೆ ಮಾಡಲಾಗ್ತಾ ಇದೆ ಅನ್ನೋದು ನಮಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ನಂಗನ್ಸುತ್ತೆ ಪರ್ಟಿಕ್ಯುಲರ್ಲಿ ದೃಶ್ಯ ಮಾಧ್ಯಮವು ಹಿಂಸೆಯನ್ನು, ಅಸಹನೆಯನ್ನ, ಕ್ರೌರ್ಯವನ್ನು ನಾರ್ಮಲೈಸ್ ಮಾಡಿದೆ. ಇದು ನಮ್ಮ ಕಾಲದ ಬಹಳ ದೊಡ್ಡ ದುರಂತ. ಹಿಂಸೆಯನ್ನು ನಾರ್ಮಲೈಸೇಷನ್ ಮಾಡೋದಿದೆಯಲ್ಲ, ಅದು ಬಹಳ ದೊಡ್ಡ. ಮತ್ತು ಟಿ ಆರ್ ಪಿಗಾಗಿ ಸುದ್ದಿಗಳನ್ನು, ರೋಚಕತೆಯನ್ನು ಸೃಷ್ಟಿ ಮಾಡುವ ಕೆಲಸವನ್ನು ಕೂಡ ಮಾಧ್ಯಮಗಳು ಮಾಡ್ತಾ ಇದೆ. ಅದರಿಂದ ನಾವು ಗಮನಿಸಬೇಕಾದ ಏನು ಅಂದ್ರೆ, ಒಂದು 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 ಗುನ್ನೆ ನಡೆದಿದೆ, ಅಪರಾಧ ನಡೆದಿದೆ. ಆ ಅಪರಾಧ ನಡೆದ ಸುದ್ದಿಯನ್ನು ಯಾರು ಅಪರಾಧಿಗಳು ಅಂತ ಕೆಲವೊಮ್ಮೆ ನಮೂದಿಸಲಾಗ್ತದೆ, ಕೆಲವೊಮ್ಮೆ ನಮೂದಿಸಲಾಗ್ತದೆ. ಯಾವ ಸಮುದಾಯದ ಅಪರಾಧಿಗಳನ್ನು ನಮೂದಿಸಲಾಗ್ತದೆ ಮತ್ತು ಯಾವ ಸಮುದಾಯದ ಅಪರಾಧಿಗಳನ್ನು ನಮೂದಿಸದೆ ಐದು ಜನರನ್ನು ಬಂಧಿಸಿದ್ರು ಅಂತ ಹೇಳಲಾಗ್ತದೆ. ಇವೆಲ್ಲ ನೇಮ್ ಡ್ರಾಪಿಂಗ್ ನ ಪಾಲಿಟಿಕ್ಸ್ ಅಲ್ಲ. ಬಹಳ ಸ್ಪಷ್ಟವಾಗಿ ಒಂದು ಅಪರಾಧನ ಒಂದು ಜನಾಂಗದ ಕ್ರೈಮ್ ಮತ್ತು ಜನಾಂಗವೇ ಅಪರಾಧಿ ಎಂಬಂತೆ ಚಿತ್ರಿಸುವ ಒಂದು ಹುನ್ನಾರದ ಭಾಗವಾಗಿ ಕೂಡ ಇರ್ತದೆ. ಏಕವಚನ ಮತ್ತು ಬಹುವಚನ ಬಳಸುವ ವಿಷಯದಲ್ಲಿ ಕೂಡ ನಾವು ಡೆಮೊನೈಸ್ ಮಾಡ್ತಿರ್ತೀವಿ, ಸಮುದಾಯಗಳನ್ನ, ಕ್ಯಾರೆಕ್ಟರ್ಗಳನ್ನ ಡೆಮೊನೈಸ್ ಮಾಡ್ತಿರ್ತೀವಿ. ಹೀಗಾಗಿ ನಾವು ಸುದ್ದಿಯನ್ನ ಅದರ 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 ಎಸೆನ್ಸ್ ಅನ್ನು ನೋಡುವುದಲ್ಲ, ಅದನ್ನು ಯಾವ ಭಾಷೆಯಲ್ಲಿ ಪ್ರೆಸೆಂಟ್ ಮಾಡಲಾಗ್ತಿದೆ ಅಂತ ನೋಡಕ್ಕೆ ನಾವು ಶುರು ಮಾಡಿದ್ರೆ ಈ demonisation of community, demonisation of person ಇದು ನಮಗೆ ಗೊತ್ತಾಗ್ತದೆ ಅಂತ ಹೇಳಿ. ಯಾರಾದ್ರೂ ತಮ್ಗಿಷ್ಟ ಇಲ್ಲದ ಒಂದು ಕೆಲಸವನ್ನು ಮಾಡಿದ್ರೆ ಅವರ ಹೆಸರನ್ನೇ ಬದಲಾಯಿಸೋದು, ಅದು ಮುಸ್ಲಿಂ ಹೆಸರುಗಳನ್ನಾಗಿ ಅದನ್ನು ಕನ್ವರ್ಟ್ ಮಾಡುವಂತಹ ಒಂದು ಕೆಲಸ. ಅದು ಆಕ್ಚುಲಿ ಆ ವ್ಯಕ್ತಿಗೆ ಮಾಡ್ತಿರುವಂತಹ ಆ ಒಂದು ಟೀಕೆ ಅಥವಾ ನಿಂದೆ ಅಲ್ಲ, ಆ ಸಮುದಾಯವನ್ನೇ ಅದಕ್ಕಾಗಿ ಬಳಸ್ಕೊಳ್ಳಲಾಗ್ತಾ ಇದೆ. ಸೊ ಇದು ಬಹಳ ಸೂಕ್ಷ್ಮವಾಗಿ ನಮ್ಮ ರಾಜಕಾರಣ ಸೃಷ್ಟಿ ಮಾಡುತ್ತಿರುವ ಈ ಅಸಹನೆಯನ್ನು ಯಾಕೆ ಮಾಧ್ಯಮಗಳು ಮತ್ತೆ ಮತ್ತೆ ಮರು ಉತ್ಪಾದನೆ ಮಾಡ್ತಾ ಇವೆ ಅನ್ನೋದನ್ನು ನಾವು ನೋಡಬೇಕಾಗಿದೆ. ಸೊ ಏಕಪಕ್ಷೀಯತೆ ಅನ್ನೋದಿದೆಯಲ್ಲ, ಅದು ಉದಾಹರಣೆಗೆ ಅರಸು ಅವರ ಕಾಲ, ಅರಸು ಅವರ ಬಗ್ಗೆ ಚರಿತ್ರೆ ಬರೆಯುವಾಗ ಅವರು ಭ್ರಷ್ಟಾಚಾರಕ್ಕೆ ಒಂದು ಸಾಂಸ್ಥೀಕರಣ ಕೊಟ್ಟರು ಅಂತ ಹೇಳಿ ಅದನ್ನೇ ಹೆಚ್ಚು ಹೇಳಲಾಗ್ತದೆ. ನಮ್ಮ ಅರಸು ಪುಸ್ತಕ ನೋಡಿದ್ರೆ ಈ ನಾಡಿನ ಎಷ್ಟು ದೊಡ್ಡ ಧೀಮಂತ ಮುತ್ಸದ್ದಿ, ರಾಜಕಾರಣಿನೂ ಅಲ್ಲ, ರಾಜಕಾರಣಿ ಆ ಕ್ಷಣದ ಚುನಾವಣೆಗೋಸ್ಕರ ಕೆಲಸ ಮಾಡೋರು, ಆ ಕ್ಷಣದ ನಾಗರಿಕರ ಅಗತ್ಯಗಳಿಗಾಗಿ ಕೆಲಸ ಮಾಡೋರು. ಆದ್ರೆ ನಾಡು ಮುಂದಿನ ದಿನಗಳಲ್ಲಿ ಹೇಗಿರುತ್ತದೆ ಅಂತ ಹೇಳಿ ಒಂದು ಕನಸು, ಒಂದು ವಿಷನ್ ಇಟ್ಕೊಂಡಿರ್ತಲ್ಲ ಮುತ್ಸದ್ದಿ ಅಂತ ಹೇಳಿ. ಅರಸು ಎಷ್ಟು ದೊಡ್ಡ ಮುತ್ಸದ್ದಿ ಅಂತ ನಮ್ಮ ಅರಸು ಪುಸ್ತಕ. ಆದ್ರೆ ನೋಡಿ ಪತ್ರಿಕೋದ್ಯಮ ಹೇಗೆ ಅವ್ರನ್ನ ಚಿತ್ರಿಸ್ತಾ ಇದೆ. ಬಸವಲಿಂಗಪ್ಪರು ಇದ್ದಾಗಲೂ ಹಾಗೆ, ದೇವರುಗಳಿಗೆ ವಿರೋಧಿ ಇವನು, ಕನ್ನಡ ವಿರೋಧಿ ಅಂತ. ಯಾರು ಮಲ ಹೊರುವಂತಹ ಅಮಾನುಷ ಪದ್ಧತಿಯನ್ನು ರದ್ದು ಮಾಡಿದ ಸಮಾಜ ಸುಧಾರಕ ಅಂತ ನೋಡ್ಲೇ ಇಲ್ಲ. ಆ ಪತ್ರಿಕೋದ್ಯಮದ ಆ ಕಾಲದ ಭಾಷೆ ಮತ್ತು ರಾಜಕಾರಣದ ವಿರುದ್ಧವೇ ತೇಜಸ್ವಿ ಮುಂತಾದವರೆಲ್ಲ ಸಮಾಜವಾದಿ ಒಕ್ಕೂಟದಿಂದ ಒಂದು ದೊಡ್ಡ ಸಭೆಯನ್ನು ಮಾಡಿದ್ರು ಅನ್ನೋದನ್ನು ನಾವು ಗಮನಿಸಬೇಕು. ಇವಾಗ ತುರ್ತು ಪರಿಸ್ಥಿತಿ ವಿರುದ್ಧ ಚರ್ಚೆ ನಡೀತಾ ಇದೆ, ಅದೊಂದು ರಾಜಕೀಯವಾಗಿ ನಾವು ಸಮರ್ಥಿಸಲಾಗದ ಒಂದು ಕೆಟ್ಟ ದಿನಗಳೇ. ಆದರೆ ಕರ್ನಾಟಕದ ಚಾಪ್ಟರ್ನಲ್ಲಿ ಅದೇ ಕಾಲದಲ್ಲಿ ಅರಸು ಏನೇನ್ ಮಾಡಿದ್ರು ಅನ್ನೋ ವಿಷಯವನ್ನೇ ಪ್ರಸ್ತಾಪಿಸದೆ ಅದು ಬರೀ ಕರಾಳ ಅಂತ ಹೇಳೋದಿದೆಯಲ್ಲ, ಅದು ಸುದ್ದಿಗೆ ಮಾಡುವ, ನಮ್ಮ ನಾಡಿಗೆ ಮಾಡುವ ಅವಮಾನ. ಯಾಕಂದ್ರೆ ನಮ್ಮ ನಾಡಿನ ಜನ ಆ ಕಾಲದಲ್ಲಿ ಬಹಳ ದೊಡ್ಡ ಪ್ರಯೋಜನವನ್ನು ಪಡೆದಿದ್ದಾರೆ. ಒಬಿಸಿಗಳು, ದಲಿತರಿಗೆ, ಒಬಿಸಿಗಳಿಗೆ ಅಧಿಕಾರ ವಿತರಣೆ ಆಗಿದೆ, ಭೂಮಿ ವಿತರಣೆ ಆಗಿದೆ, ಬಹಳ ದೊಡ್ಡ ಕೆಲಸಗಳು ಆ ತುರ್ತು ಪರಿಸ್ಥಿತಿಯಲ್ಲಿ. ಈ ಪಾರ್ಶ್ವಿಕತೆ ಇದೆಯಲ್ಲ, ಇದು ನಮ್ಮ ಪತ್ರಿಕೋದ್ಯಮದ ಬಹಳ ದೊಡ್ಡ ಸಮಸ್ಯೆ ಅಂತ ಹೇಳಿ ನಾನು ಭಾವಿಸಿ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.